ಕ್ಷಮಿಸಿ ಆಚಾರ್ಯ, ಆದರೆ ಆಗಲಿಂದಲೂ ನನ್ನ ತಲೆಯಲ್ಲಿ ಒಂದು ವಿಷಯ ಓಡುತ್ತಿದೆ. ನಮ್ಮ ಪೈಲ್ವಾನ ಮಾಯಾದೇವನ ಜೊತೆ ಯುದ್ಧಕ್ಕೂ ಮೊದಲು ನೀವು ಚಂದ್ರಗುಪ್ತನ ಕಿವಿಯಲ್ಲಿ ಹೇಳಿದ್ದೇನು ತಿಳಿಸಿ ಆಚಾರ್ಯ, ದಯವಿಟ್ಟು ತಿಳಿಸಿಕೊಡಿ.
ಒಬ್ಬ ವ್ಯಕ್ತಿಯಲ್ಲಿ ಶಾರೀರಿಕ ಶಕ್ತಿ ಕಡಿಮೆ ಇದ್ದಲ್ಲಿ ಅವನ ಬುದ್ಧಿಯೇ ಶಕ್ತಿಯಾಗುತ್ತದೆ. ಅದೇ ಯುಕ್ತಿಯನ್ನು ನಾನು ಚಂದ್ರಗುಪ್ತನಿಗೆ ನೀಡಿದ್ದೆ. ಅಧಿಕ ಬಲವಿದ್ದ ಮಾಯಾದೇವನ ಕಾಲನ್ನು ತುಳಿದು ಅವನನ್ನು ಬಲಹೀನನಾಗಿ ಮಾಡಲಾಗಿತ್ತು.
ಚಂದ್ರಬಾಹು ಚಾಣಕ್ಯನ ಮಾತಿನಿಂದ ಅವನು ಸಾಮಾನ್ಯ ವ್ಯಕ್ತಿಯಲ್ಲ, ಬದಲಿಗೆ ತುಂಬಾ ಬುದ್ಧಿವಂತ ಹಾಗೂ ಮಹಾನ್ ಆಚಾರ್ಯ ಅಂತ ತಿಳಿದು ಅವನ ಬಳಿ ಕ್ಷಮೆ ಕೇಳಿ ಚಂದ್ರಗುಪ್ತನನ್ನು ಅವನೊಂದಿಗೆ ಕಳುಹಿಸಿದ. ಚಾಣಕ್ಯ ಚಂದ್ರಗುಪ್ತನನ್ನು ಕರೆದುಕೊಂಡು ಅಲ್ಲಿಂದ ಹೊರಟ. ಆದರೆ ಮನಸ್ಸಿನಲ್ಲಿ ಅದೇನೋ ಒಂದು ಚಿಂತೆ ಕಾಡುತ್ತಿತ್ತು.
ಒಂದು ವೇಳೆ ಯಶೋಧರರಿಗೆ ಧನಾನಂದನ ಜೊತೆ ನಡೆದ ವಿಷಯ ತಿಳಿದು ಬಿಟ್ಟಿದ್ದರೆ ಅವಳು ಯಾವ ಮನಸ್ಥಿತಿಯಲ್ಲಿ ಇರುವಳೋ ಏನೋ. ಅವಳ ಪ್ರಾಣಕ್ಕೆ ಅಪಾಯ ಬಂದಿರಲೂಬಹುದು. ಏನು ಮಾಡುವುದು?
ಏನಾಯ್ತು ಆಚಾರ್ಯ? ಯಾವ ಚಿಂತೆಯಲ್ಲಿ ಮುಳುಗಿದ್ದೀರಾ?
ನಾನು ಮೊದಲು ಮಗಧಕ್ಕೆ ಹೋಗಿ ನನ್ನ ಪತ್ನಿಯನ್ನು ಭೇಟಿಯಾಗಬೇಕು. ನನ್ನ ಪತ್ನಿ ಯಶೋಧರ ಮಗಧದಲ್ಲಿದ್ದಾಳೆ. ನಾನು ಅವಳನ್ನು ಭೇಟಿಯಾಗುವುದು ಅವಶ್ಯಕ. ಆದರೆ ಧನಾನಂದನ ಸೈನಿಕರು ನನ್ನನ್ನು ಕಂಡರೆ ನನ್ನ ಮೃತ್ಯು ನಿಶ್ಚಯ.
ಮೃತ್ಯು? ಆದ್ರೆ ಮೃತ್ಯು ಯಾಕೆ?
ಯಾಕಂದರೆ ಪ್ರತಿಜ್ಞೆ ಮಾಡಿದ್ದೆ, ಧನಾನಂದ ಹಾಗೂ ಅವನ ಸಂಪೂರ್ಣ ಕುಲದ ನಾಶ ಮಾಡುತ್ತೇನೆ ಎಂದು. ನನಗೆ ನನ್ನ ಪತ್ನಿ ಯಶೋಧರಳ ಚಿಂತೆಯಾಗುತ್ತಿದೆ. ಧನಾನಂದನ ಸೈನಿಕರಿಗೆ ನನ್ನ ಪತ್ನಿ ಅಲ್ಲಿದ್ದಾಳೆ ಎಂದು ತಿಳಿದು ಬಂದರೆ ಅವರು ಅವಳನ್ನು ಕೊಂದು ಹಾಕಬಹುದು. ಆದರೆ ಒಂದು ಉಪಾಯವಿದೆ. ಮಗಧಕ್ಕೆ ಹೋಗಲು ಒಂದು ದಾರಿ ಇದೆ. ಅಲ್ಲಿ ಸೈನಿಕರ ಸಂಖ್ಯೆ ತುಂಬಾ ಕಡಿಮೆ ಇರುತ್ತದೆ. ನಾವು ಅದೇ ದಾರಿಯಿಂದ ಮಗಧದ ಒಳಗೆ ಹೋಗೋಣ ಬಾ.
ಚಾಣಕ್ಯ ಹಿಂದು ಮುಂದು ನೋಡ್ದೆ ಮತ್ತೆ ಮಗಧದ ಕಡೆ ಹೊರಟ. ಆದರೆ ಮುಖ್ಯ ದ್ವಾರದಲ್ಲಿದ್ದ ಕಾವಲು ಪಡೆ ಅವನಿಗೆ ಮತ್ತಷ್ಟು ಚಿಂತೆಯನ್ನ ಒಡ್ಡಿತು.
ಆಚಾರ್ಯ, ಇಲ್ಲಂತೂ ಕಾವಲಿದೆಯಲ್ಲ, ಇವರನ್ನ ಎದುರಿಸದೆ ಮುಂದೆ ಹೋಗುವುದು ತುಂಬಾ ಕಷ್ಟ.
ಪ್ರತಿ ಬಾರಿ ಶಸ್ತ್ರವೇ ಸಮಸ್ಯೆಗೆ ಉತ್ತರವಲ್ಲ. ಕೆಲವೊಮ್ಮೆ ಬುದ್ಧಿ ಕೂಡ ಕೆಲಸಕ್ಕೆ ಬರುತ್ತದೆ. ಶಸ್ತ್ರ ಎತ್ತುವುದು ಮೂರ್ಖತನವಾಗುತ್ತೆ.
ಮತ್ತೇನು ಮಾಡೋಣ ಆಚಾರ್ಯ?
ನೀನು ಇಲ್ಲೇ ಕಾಯುತ್ತಿರು, ನಾನೀಗಲೇ ಬರುತ್ತೇನೆ.
ಅಂತ ಹೇಳಿ ಚಾಣಕ್ಯ ಪಕ್ಕದಲ್ಲಿದ್ದ ಒಂದಷ್ಟು ಎಲೆಗಳನ್ನ ತೆಗೆದು ಒಂದು ಮೂಲಿಕೆಯನ್ನ ಮಾಡಿ ವೈದ್ಯನ ವೇಷ ಧರಿಸಿ ಚಂದ್ರಗುಪ್ತನನ್ನು ಕರೆದುಕೊಂಡು ಮುಖ್ಯ ದ್ವಾರದ ಬಳಿ ಹೋದ.
ಅರೆ, ಇದೇನಾಯ್ತು? ಸದ್ಯ ನನ್ನ ಬಳಿ ಔಷಧಿ ಇದೆ. ನೀವು ನಮ್ಮನ್ನು ಪ್ರಶ್ನೆ ಮಾಡುವ ಮೊದಲು ನಿಮ್ಮ ಗಾಯಕ್ಕೆ ಈ ಔಷಧಿಯನ್ನು ಹಚ್ಚಿಕೊಳ್ಳಿ. ನನ್ನ ಔಷಧಿಯ ಜ್ಞಾನದ ಪ್ರಕಾರ ಈ ಗಾಯಕ್ಕೆ ತಕ್ಷಣ ಚಿಕಿತ್ಸೆ ಮಾಡದೆ ಹೋದರೆ ಇದರಿಂದ ದುರ್ಘಟನೆ ಸಂಭವಿಸಬಹುದು. ನೀನಂತೂ ನಿನ್ನ ಕರ್ತವ್ಯ ನಿಷ್ಠೆಯಿಂದ ನಿಂತಿದ್ದೀಯ. ಒಬ್ಬ ವೈದ್ಯನಾಗಿ ನನ್ನ ಕರ್ತವ್ಯವೇನೆಂದರೆ ಯಾವ ಸೈನಿಕ ನನ್ನ ಹಾಗೂ ನನ್ನ ಕುಟುಂಬದ ರಕ್ಷಣೆ ಮಾಡುತ್ತಾನೋ ಅವನಿಗೆ ನಾನು ನನ್ನ ಕೈಲಾದಷ್ಟು ಸಹಾಯ ಮಾಡುವುದು.
ಚಾಣಕ್ಯನ ಕಣ್ಣಲ್ಲಿ ಕಂಡ ಸತ್ಯ ನಿಷ್ಠೆಯನ್ನ ನೋಡಿ ಸೈನಿಕ ಏನೂ ಕೇಳದೆ ಚಾಣಕ್ಯನಿಗೆ ಧನ್ಯವಾದ ಹೇಳಿ ಅವನಿಗೆ ಒಳಗೆ ಹೋಗಲು ಅನುಮತಿ ನೀಡಿದ. ಚಾಣಕ್ಯ ಚಂದ್ರಗುಪ್ತನೊಂದಿಗೆ ತನ್ನ ಮನೆಯ ಬಳಿ ತಲುಪಿದ. ಮನೆಯ ಬಳಿ ಹೋಗುವ ಮೊದಲು ಅಲ್ಲೇ ನಿಂತ. ಅದನ್ನ ಕಂಡ ಚಂದ್ರಗುಪ್ತ ಅಚ್ಚರಿಯಿಂದ,
ಏನಾಯ್ತು ಆಚಾರ್ಯ? ನೀವ್ಯಾಕೆ ಅಲ್ಲೇ ನಿಂತಿರುವಿರಿ?
ಧನಾನಂದನ ಗುಪ್ತಚರರು ನನ್ನ ಮನೆ ಆಸುಪಾಸಿನಲ್ಲೇ ಇರಬಹುದು. ಅವರು ನನಗಾಗಿ ಕಾದಿರಬಹುದು.
ಇನ್ನೇನು ಮಾಡುವುದು ಆಚಾರ್ಯ?
ನೀನು ಭಿಕ್ಷುಕನ ರೂಪದಲ್ಲಿ ಮನೆಯ ಬಳಿ ಹೋಗು. ಒಂದು ವೇಳೆ ಅಲ್ಲಿ ಗುಪ್ತಚರರು ಇದ್ದಲ್ಲಿ ನನಗೆ ಅದನ್ನು ನೀನು ತಿಳಿಸು.
ಸ್ವಲ್ಪ ಹೊತ್ತಲ್ಲೇ ಚಂದ್ರಗುಪ್ತ ಚಾಣಕ್ಯನ ಮನೆ ಮುಂದಿದ್ದ. ಅವನು ಸುತ್ತಮುತ್ತ ನೋಡಿದಾಗ ಅಲ್ಲಿ ಯಾವ ಸೈನಿಕನಾಗಲಿ ಗುಪ್ತಚಾರನಾಗಲಿ ಇರಲಿಲ್ಲ. ಯಶೋಧರ ಬಾಗಿಲು ತೆರೆದಳು.
ಮಾತೆ, ಭಿಕ್ಷಾಂದೇಹಿ.
ಯಶೋಧರ ಮನಸ್ಸಿನಲ್ಲಿ ಚಿಂತೆ ಕಾಡುತ್ತಿತ್ತು. ಆದ್ರೆ ಮನೆ ಮುಂದೆ ಬಂದ ಭಿಕ್ಷುಕನನ್ನು ಖಾಲಿ ಕೈಯಲ್ಲಿ ಕಳಿಸಲಾಗಲ್ಲ
ಹಾ ಪುತ್ರ, ಮನೆಯಲ್ಲಿ ಊಟ ಇದೆ, ನಾನು ತರುತ್ತೇನೆ. ನೀನು ತುಂಬಾ ಸುಸ್ತಾದ ಹಾಗೆ ಕಾಣುತ್ತಿದ್ದೀಯಾ. ನಾನೀಗಲೇ ಊಟ ತರುತ್ತೇನೆ.
ಅಂತ ಹೇಳಿ ಯಶೋಧರ ಒಳಗೆ ಹೋದ್ಲು. ಸ್ವಲ್ಪ ಹೊತ್ತಲ್ಲಿ ಊಟ ಮತ್ತೆ ನೀರು ತಂದ ಯಶೋಧರಳ ಮುಂದೆ ಚಾಣಕ್ಯ ಬಂದು ನಿಂತಿದ್ದ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗಲೇ ಕೇಳಿ ಆಚಾರ್ಯ ಚಾಣಕ್ಯರ ಜೀವನದ ಮಹಾಕತೆ ಚಾಣಕ್ಯ ನಿಮ್ಮ ಪಾಕೆಟ್ ಎಫ್ಎಂನಲ್ಲಿ.